ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಕಾಠಕೋಪನಿಷತ್ತಿನ ಎರಡನೇ ಅಧ್ಯಾಯದ ಎರಡನೇ ವಲ್ಲಿಯ ಆರನೆಯ ಮಂತ್ರ ಆರಂಭವಾಗುತ್ತೆ. ಹಂತತ ಇದಂ ಪ್ರವಕ್ಷ್ಯಾಮಿ ಗುಹ್ಯಂ ಬ್ರಹ್ಮ ಸನಾತನಂ ಯಥಾಚ ಮರಣಂ ಪ್ರಾಪ್ಯ ಆತ್ಮ ಭವತಿ ಗೌತಮ. ಗೌತಮನೇ ಅಂದರೆ ನಚಿಕೇತನೇ, ಈ ಗುಹ್ಯವಾದಂತಹ ಸನಾತನ ಬ್ರಹ್ಮವನ್ನು ಹೇಳ್ತೇನೆ ಕೇಳು. ಮರಣವನ್ನು ಹೊಂದಿ ಆತ್ಮನು ಹೇಗೆ ಆಗ್ತಾನೋ ಅದನ್ನು ಹೇಳ್ತೇನೆ ಕೇಳು ಅಂತ ಭಾಷ್ಯವನ್ನು ನೋಡೋಣ. ಹಂತ ಇದಾನೀಂ ಪುನರಪಿ ತೇತುಭ್ಯಂ ಇದಂ ಗುಹ್ಯಂ ಗೋಪ್ಯಂ ಬ್ರಹ್ಮ ಸನಾತನಂ ಚಿರಂತನಂ ಪ್ರವಕ್ಷ್ಯಾಮಿ. ಅಯ್ಯ ಗೌತಮನೇ, ಈಗ ಮತ್ತೊಂದು ಸಲವೂ ಕೂಡ ನಿನಗೋಸ್ಕರ ಈ ಗುಹ್ಯವಾದಂತಹ, ಗುಟ್ಟಾಗಿ ಇರತಕ್ಕಂತಹ, ಸನಾತನವಾದಂತಹ, ಅನಾದಿ ಕಾಲದಿಂದ ಬಹುಕಾಲದಿಂದ ಇರತಕ್ಕಂತಹ ಬ್ರಹ್ಮವನ್ನು ಹೇಳ್ತೇನೆ ಅಂತ ಯಮಧರ್ಮರಾಜ ಹೇಳ್ತಾ ಇದ್ದಾನೆ. ಯದ್ವಿಜ್ಞಾನಾತ್ ಸರ್ವಸಂಸಾರೋ ಪರಮೋ ಭವತಿ ಅವಿಜ್ಞಾನಾಚ್ಚ ಯಸ್ಯ ಮರಣಂ ಪ್ರಾಪ್ಯ ಯಥಾ ಆತ್ಮ ಭವತಿ ಯಥಾ ಸಂಸರತಿ ತಥಾ ಶೃಣು ಹೇ ಗೌತಮ. ಯಾವ ಬ್ರಹ್ಮವನ್ನು ಅರಿತುಕೊಂಡರೆ ಸಂಸಾರವೆಲ್ಲವೂ ಕೂಡ ನಾಶವಾಗತ್ತೋ, ಯಾವ ಬ್ರಹ್ಮವನ್ನು ಅರಿತುಕೊಳ್ಳದೇ ಇರುವುದರಿಂದ ಮರಣವನ್ನು ಹೊಂದಿ ಮುಂದೆ ಅವನು ಏನಾಗ್ತಾನೋ, ಅಂದರೆ ಹೇಗೆ ಸಂಸಾರದಲ್ಲಿ ಪುನಃ ತೊಳಲ್ತಾನೋ ಅದನ್ನು ಹೇಳ್ತೇನೆ ಕೇಳು ಅಂತ ಈ ಭಾಷ್ಯ ಹೇಳ್ತಾ ಇದೆ. ಮುಂದಿನ ಮಂತ್ರ ಮತ್ತೆ ಆರಂಭವಾಗುತ್ತೆ. ಹಿಂದೆ ಅನೇಕ ಬಾರಿ ಬ್ರಹ್ಮಕ್ಕೆ ಸಂಬಂಧಪಟ್ಟ ವಿಷಯವನ್ನು ಹೇಳಾಯಿತು. ಮತ್ತೂ ಕೂಡ ಅತ್ಯಂತ ಗುಹ್ಯವಾಗಿ ಇರತಕ್ಕಂತಹ, ಅಂದರೆ ಸುಲಭವಾಗಿ ಅರ್ಥವಾಗತಕ್ಕಂಥದ್ದಲ್ಲ ಅಥವಾ ಸುಲಭವಾಗಿ ಅನುಭವಕ್ಕೆ ಬರತಕ್ಕಂಥದ್ದಲ್ಲ, ಮತ್ತು ಅತ್ಯಂತ ಗುಟ್ಟಾದ ಗುಪ್ತವಾಗಿ ಇರತಕ್ಕಂತಹ ಅನಾದಿ ಕಾಲದಿಂದ ಇರತಕ್ಕಂತಹ ಬ್ರಹ್ಮ ಏನಿದೆಯೋ ಇದನ್ನು ಅರಿತುಕೊಂಡ್ರೆ ಸಂಸಾರವೆಲ್ಲವೂ ಕೂಡ ನಾಶವಾಗುತ್ತೆ. ಅರಿತುಕೊಳ್ಳದೇ ಇದ್ದರೆ ಮರಣವನ್ನು ಹೊಂದಿ ಪುನಃ ಸಂಸಾರದಲ್ಲಿ ತೊಳಲಬೇಕಾಗತ್ತೆ. ಪುನಃ ಜನನವನ್ನು ಜನ ಪುನಃ ಜನನವನ್ನು ಹೊಂದಬೇಕು, ಸಂಸಾರದಲ್ಲಿ ಸಂಸಾರದಲ್ಲಿ ತೊಳಲಬೇಕು, ಪುನಃ ಮರಣವನ್ನು ಹೊಂದಬೇಕು. ಈ ಥರ ಸಂಸಾರ ಚಕ್ರದಲ್ಲಿ ಬ್ರಹ್ಮವನ್ನು ಅರಿತುಕೊಳ್ಳದೇ ಇದ್ದರೆ ಸಂಸಾರ ಚಕ್ರದಲ್ಲಿ ತೊಳಲಾಡಬೇಕಾಗತ್ತೆ. ಅದು ಹೇಗೆ ಅನ್ನೋದನ್ನು ಹೇಳ್ತೇನೆ ಅಂತ ಈ ಭಾಷ್ಯದಲ್ಲಿ ಹೇಳ್ತಾ ಇದ್ದಾರೆ. ನಮಸ್ಕಾರ.